ದೊಡ್ಡವರು ಸಣ್ಣವರಿಗೆ ಹೇಗೆ ಶಾಪ ಕೊಡಬಹುದೋ ಸಣ್ಣವರು ದೊಡ್ಡವರಿಗೆ ಶಾಪ ಕೊಡಬಹುದು. ಇದನ್ನೆಲ್ಲ ದೊಡ್ಡವರು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ನಾವು ದೊಡ್ಡವರು, ನಮಗೆ ಯಾರು ಸಣ್ಣ ಸಣ್ಣವರು ಶಾಪ ತಟ್ಟೋದಿಲ್ಲ ಅಂತ. ಸಣ್ಣವರು ಕೊಟ್ಟ ಶಾಪವು ದೊಡ್ಡವರಿಗೆ ತಟ್ಟುತ್ತದೆ, ದೊಡ್ಡವರ ಶಾಪವು ಸಣ್ಣವರಿಗೆ ತಟ್ಟುತ್ತದೆ. ವ್ಯತ್ಯಾಸ ಇಷ್ಟೇ, ಸಣ್ಣವರು ಕೊಟ್ಟ ಶಾಪವನ್ನು ಬೇಕು ಅಂದರೆ ದೊಡ್ಡವರು ಪರಿಹರಿಸಿಕೊಳ್ಳಬಹುದು. ಇನ್ನೊಂದು ಮಾತನ್ನು ತಿಳಿಬೇಕು, ಸಣ್ಣವರಿಗೆಲ್ಲ ಬಹಳ ಖುಷಿಯಾಗಿರ್ತದೆ, ಎಲ್ಲ ದೊಡ್ಡವರಿಗೂ ಶಾಪ ಕೊಟ್ಬಿಡೋಣ ಅಂತ. ಸಣ್ಣವರು ಅಂದರೆ ಯಾರು? ಕೆಳಗೆ ಕೂತವ್ರು ಅಷ್ಟೇ ತಿಳ್ಕೊಬೇಡಿ, ನಾವು ಸಣ್ಣವರೇ. ಹಾಗಾದ್ರೆ ನಮ್ಗಿಂತಲೂ ದೊಡ್ಡವರಿಗೆ ನಾವೇನೇನೋ ಶಾಪ ಕೊಟ್ಬಿಡೋಣ. ಹಾಗಾದರೆ ದೊಡ್ಡವರಿಗೆ ಏನಾದರೂ ಸಣ್ಣವರು ಶಾಪ ಕೊಟ್ಟರೆ ಶಾಪ ತೆಗೆದುಕೊಂಡ ದೊಡ್ಡವರಿಗೆ ಏನಾಗತ್ತೆ ಅಂತ ಹೇಳಿದರು, ಸ್ವಲ್ಪ ದಿವಸ ಇರತ್ತೆ ಹೋಗುತ್ತೆ ಅಂತ. ಆದರೆ ಕೊಟ್ಟ ಸಣ್ಣವರ ಏನೇನು ಜ್ಞಾನ ಪುಣ್ಯ ಇರತ್ತೆ, ಚೆನ್ನಾಗಿ ಬ್ರಷ್ ಹಚ್ಚಿ ವಾಶ್ ಔಟ್, ಏನು ಉಳಿಯೋದಿಲ್ಲ. ನಿಶೇಷೇಣ ನಿಹಂತಾರಃ ಕರ್ತೃಣಾಂ ಜ್ಞಾನ ಪುಣ್ಯಯೋಹೋ ತದನುಗ್ರಹ ಮಂತರ. ಅವರೇನಾದರೂ ಏನೋ ಕೂಸು ಪಾಪ, ಏನೋ ಸಿಟ್ಟಿನ ಭರದಲ್ಲಿ ಒಂದು ನಾಲ್ಕು ಮಾತು ಶಪಿಸಿದ್ದಾನೆ, ಏನೇನೋ ಅಂದುಕೊಂಡಿದ್ದಾನೆ, ಇವ್ರಿಗೆ ಹೀಗಾಗಲಿ ಹಾಗಾಗಲಿ ಅಂತ. ಅಂದ ಮಾತ್ರಕ್ಕೆ ಇವನ ಜ್ಞಾನ ಪುಣ್ಯಗಳು ಹಾಳಾಗೋದು ಬೇಡ, ಕಷ್ಟಪಟ್ಟು ಗಳಿಸಿದ್ದಾನೆ, ಅವನಿಗೆ ಒಳ್ಳೆಯದಾಗಲಿ ಅಂತ ಕರುಣಾಮಯಿಗಳಾದಂತಹ ದೊಡ್ಡವರು ಕೆಲವೊಮ್ಮೆ ಕ್ಷಮ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ. ಆಗ ಅವನ ಜ್ಞಾನ ಪುಣ್ಯಗಳು ಉಳಿಯುವ ಸಾಧ್ಯತೆ ಇದೆ. ಅವರೇನಾದರೂ ಅನುಗ್ರಹ ಮಾಡಲಿಲ್ಲ ಅಂದರೆ ಮಾತ್ರ ಇವನ ಹಣೆ ಬರಹ ಮುಗಿದ ಹಾಗೆ ಲೆಕ್ಕ, ಮತ್ತೆ ಗಳಿಸ್ಬೇಕು. ಹೀಗಿದೆ ಪರಿಸ್ಥಿತಿ.
ವಿದ್ಯಾಪೀಠದಲ್ಲಿ ಇದ್ದಾಗ ಮುಂಬೈದಲ್ಲಿ ಒಂದು ಕಡೆ ಹೋಮಕ್ಕೆ ಹೋಗಿದ್ದೆ. ಹೋಮಕ್ಕೆ ಹೋದಾಗ ಎಲ್ಲರ ಹೆಸರು ಗೋತ್ರ ತಗೊಳ್ರಿ ಅಂತ ಹೇಳಿದೆ. ಅವರು ಎರಡು ವಿಚಿತ್ರವಾದ ಹೆಸರು ತಗೊಂಡ್ರು. ಯಾರು ಏನು ಮಕ್ಕಳು ಹೊರದೇಶದಾಗಿದ್ದಾರೇನೋ ಅಂತ ಕೇಳಿದೆ. ಇಲ್ಲ, ನಾವು ಇಲ್ಲೇ ನಾಯಿ ಸಾಕಿವಿ, ನನ್ನಷ್ಟು ಹತ್ರ ನಾಯಿ ಬಾಜು ಬಂದು ಕೂತು ನನಗೆ. ಆಮೇಲೆ ಆಮೇಲೆ ಬಂದು ಎಲ್ಲರೂ ವಿದ್ಯಾಪೀಠಕ್ಕೆ ಬಂದು ಎಲ್ಲರೂ ನಾವು ಸ್ನಾನ ಮಾಡಿದ್ವಿ, ಅದೊಂದು ವಿಚಾರ. ಆದ್ರೆ ಅವ್ರ ಮುಂದೆ ನಾನು ಏನಿದು ಹೀಗೇಕೆ ನಾಯಿಗಳನ್ನು ಸಾಕಿರಿ? ಇಲ್ರಿ, ಮಕ್ಕಳು ನಮಗೆ ಎಲ್ಲ ಬಾಯಿಗೆ ಬಂದಂಗೆ ಬೈತಾವ, ನಾವೇ ಎಲ್ಲ ಕಷ್ಟಪಟ್ಟು ಓದಿಸ್ಬೇಕು, ಆಮೇಲೆ ಅವ್ರ ಕಡೆ ಬೈಸ್ಕೋಬೇಕು, ಅವರೇ ವೃದ್ಧಾಶ್ರಮಕ್ಕೆ ಬಿಡ್ತಾರ. ಅದ್ರ ಬದ್ಲಿ ನಾಯಿನ ಸಾಕಿದ್ರೆ ಅದು ನಿಯತ್ತಿನ ನಾಯಿ ಅಂತ. ಗಾಡ್ ಕ್ರಿಯೇಷನ್ನೇ ಅಂತಿದ್ದಾಗ ಆ ಕಾಗಿ ಮುಟ್ಟಿದ್ರೆ ಸ್ನಾನ ಮಾಡ್ತೀವಿ, ನಾಯಿ ಮುಟ್ಟಿದ್ರೆ ಸ್ನಾನ ಮಾಡ್ತೀವಿ, ಆಕಳನ್ನು ಮಾತ್ರ ತಾಯಿ ಅಂತ ಪೂಜಾ ಮಾಡ್ತೀವಿ. ಸೊ ಈ ಪಾರಾವರ್ಯ ಎಲ್ಲ ಯಾಕ ಎಲ್ಲಾನು ಅಂದ್ರೆ ಒಂದು ಒಂದು ದೊಡ್ಡದು ಒಂದು ಸಣ್ಣದು ಅಂತ ಪ್ರಾಣಿ ಪ್ರೀತಿನೇ ಮಾಡೋದಾದ್ರೆ ಆಕಳಿಗೆ ಮಾತ್ರ ಹೆಚ್ಚು ಪ್ರೀತಿ ಮಾಡೋದು, ಆದ್ರೆ ಪ್ರತಿಯೊಂದು ಅಂಗದಲ್ಲಿ ದೇವರಿದ್ದಾರ ಅಂತ ಹೇಳಿ ಗೋಮಯ ಗೋಮೂತ್ರವನ್ನು ಸ್ವೀಕಾರ ಮಾಡೋದು, ಇನ್ನ ಕೆಲವೊಂದು ಧ್ವನಿ ಕೇಳಿದ್ರು ಅದು ಅಪಶಕುನ ಅಂತ ಹೇಳಿ ಅದನ್ನ ತ್ಯಾಗ ಮಾಡೋದು ಯಾಕ ಅಂತ ಪ್ರಧಾನವಾದ ಪ್ರಶ್ನೆ.
ಪ್ರಶ್ನೆಗಳನ್ನು ಕೇಳುವುದರೊಳಗೇನೆ ದೇವರು ನಿಮ್ಮಿಂದ ಉತ್ತರಗಳನ್ನು ಕೊಡಿಸ್ತಾ ಇದ್ದಾನೆ ಪ್ರಾಯ. ಗೋಮಯ ಗೋಮೂತ್ರ ಅಂತ ನೀವು ಅನ್ನದೇ ಸುಮ್ಮನೆ ಪ್ರಶ್ನೆ ಕೇಳಿದರೆ ಬಹಳ ಬುದ್ಧಿವಂತರಾಗ್ತಿದ್ದೀರಿ. ಗೋಮಯ ಗೋಮೂತ್ರ ಅಂತ ಹೇಳಿ ಪ್ರಶ್ನೆ ಕೇಳಿದ ಮೇಲೆ ಉತ್ತರ ಬಂದು ಹೋಯ್ತು. ಎಲ್ಲ ಪ್ರಾಣಿಗಳು ಸಮಾನ ಆದಮೇಲೆ ಯಾಕೆ ಆಕಳಿಗೆ ಅಷ್ಟು ಮರ್ಯಾದೆ ಕೊಡ್ತೀರಿ ಅಂತ. ನೀವು ನಾಯಿ ಮೂತ್ರ ಕುಡಿರಲ್ಲ, ಯಾಕೆ ಕುಡಿಯಂಗಿಲ್ಲ? ನಾಯಿ ಎಲ್ಲ ಎಲ್ಲ ಪ್ರಾಣಿಗಳು ಸಮಾನ ಆದಾಗ ಬೇರೆ ಬೇರೆ ಪ್ರಾಣಿಗಳ ಮೂತ್ರ ಮಲ ತಿನ್ರಿ, ಅದನ್ನು ನೋಡಿದ ಕೂಡಲೇ ನೀವು ಯಾಕೆ ಮುಖ ತಿರುಗಿಸ್ಕೊಂಡು ಹೋಗ್ತೀರಿ? ಬರೀ ಭಾವನೆಯಿಂದ ಅಲ್ಲ, ಟೆಸ್ಟ್ ಮಾಡಿ ನೋಡ್ರಲ್ಲ. ಗೋಮಯ ಗೋಮೂತ್ರಗಳಿಂದ ಕ್ಯಾನ್ಸರಿನಂತಹ ರೋಗವನ್ನು ಪರಿಹಾರ ಮಾಡಬಹುದು, ಯಾವುದೇ ರೀತಿಯ ದೋಷಗಳು ಬರೋದಿಲ್ಲ, ರೋಗಾಣುಗಳನ್ನೆಲ್ಲ ತಡೆಗಟ್ಟುವ ಶಕ್ತಿ ಅದರೊಳಗಿದೆ, ನಮಗೆ ಒಳ್ಳೆಯ ಆರೋಗ್ಯವರ್ಧಕ ಶಕ್ತಿ ಇದೆ, ರೋಗ ನಿರೋಧಕ ಶಕ್ತಿ ಅವುಗಳಲ್ಲಿದೆ. ಇದೆಲ್ಲ ಪ್ರೂವ್ ಆಗಿದೆ. ಇದೆಲ್ಲ ಇವತ್ತಿನ ವಿಜ್ಞಾನದಿಂದ ಪ್ರೂವ್ ಆಗಿದೆ, ಭಾವನೆಗಳಿಂದಲ್ಲ, ವಿಜ್ಞಾನದಿಂದಲೂ ಪ್ರೂವ್ ಆಗಿದೆ. ಅದನ್ನು ಉಪಯೋಗಿಸ್ತಾ ಇದ್ದಾರೆ, ಸಕ್ಸಸ್ ಆಗಿದ್ದಾರೆ ಬೇಕಾದಷ್ಟು ಕಡೆಗೆ ಅದರದ್ದು. ಮತ್ತು ಮೊದಲಿನಿಂದಲೂ ಗೋಮಯ ಗೋಮೂತ್ರಗಳನ್ನು ಉಪಯೋಗಿಸಿ ಟೆಸ್ಟ್ ಗಿಸ್ಟ್ ಏನೂ ಮಾಡದೆ ಶಾಸ್ತ್ರ ಹೇಳ್ತದೆ ಅಂತನ್ನೋದಕ್ಕೋಸ್ಕರನೇ ನಂಬಿ ನಡೆದದ್ದು ಸಾವಿರಾರು ವರ್ಷಗಳಿಂದ. ಇವತ್ತು ಅದನ್ನು ಟೆಸ್ಟ್ ಮಾಡಿದರೂ ಪ್ರೂವ್ ಆಗಿದೆ. ಅಂದಮೇಲೆ ಎಲ್ಲ ಪ್ರಾಣಿಗಳಲ್ಲಿ ಇಲ್ಲದೇ ಇರುವ ವಿಶೇಷ ಅದರೊಳಗೆ ಇದ್ದ ಮೇಲೆ ಅದಕ್ಕೆ ತಕ್ಕ ಮರ್ಯಾದೆ ಕೊಡಬಾರದು ಅಂದರೆ ಹೇಗೆ? ಇದು ಬರೀ ಪ್ರಾಣಿಗಳಿಗೆ ಅಷ್ಟೇ ಯಾಕೆ? ಎಲ್ಲ ಮಾನವರು ಒಂದೇ, ಎಲ್ಲ ಮಾನವರು ಒಂದೇ ಅಂದರೆ ಒಬ್ಬನಿಗೆ ಬಹಳ ಮರ್ಯಾದೆ ಕೊಡ್ತೀರಿ, ಒಬ್ಬನಿಗೆ ಕೊಡೋದಿಲ್ಲ. ಕೊಡ್ತೀರಿ, ಅವನ ಕರ್ತೃತ್ವ ಶಕ್ತಿ ನೋಡಿ ಮರ್ಯಾದೆ ಕೊಡ್ತೀರಿ, ಅವನ ಔದಾರ್ಯ ನೋಡಿ ಅವನಿಗೆ ಮರ್ಯಾದೆ ಕೊಡ್ತೀರಿ. ಯಾಕ್ರಿ ಇವನು ಮನುಷ್ಯ, ಅವನು ಮನುಷ್ಯ? ಮನುಷ್ಯ ಅಂದರೆ ಮನುಷ್ಯ ಹೌದು, ಆದರೆ ಇಬ್ಬರೂ ಮನುಷ್ಯರಾದರೂ ಅವನಲ್ಲಿ ಇಲ್ಲದೇ ಇದ್ದ ಸಾವಿರ ಕ್ವಾಲಿಟಿಗಳು ಇವನಲ್ಲಿದೆ ಅಲ್ಲ ಅನ್ನೋದಕ್ಕೆ ಇವನಿಗೆ ಮರ್ಯಾದೆ ಕೊಡ್ತೀರಾ ಇಲ್ವೋ? ಆ ತರಹ ಬೇರೆ ಪ್ರಾಣಿಗಳಲ್ಲಿ ಇಲ್ಲದೇ ಇರುವಂತಹ ವಿಶೇಷ ಗೋವುಗಳಲ್ಲಿ ಇದ್ದದ್ದರಿಂದ ಅದಕ್ಕೆ ನಾವು ಮರ್ಯಾದೆ ಕೊಡ್ತಾ ಇರೋದು. ಒಂದು, ಬೇರೆ ಪ್ರಾಣಿಗಳು ದ್ವೇಷ ಮಾಡ್ರಿ ಅಂತ ನಾವು ಹೇಳಿದ್ದೀವಾ? ಯಾವ ಪ್ರಾಣಿಗಳನ್ನು ದ್ವೇಷ ಮಾಡ್ರಿ ಅಂತ ಹೇಳಿಲ್ಲಲ್ಲ. ಎಲ್ಲ ಪ್ರಾಣಿಗಳನ್ನು ಸಾಕ್ರಿ ಅಂತ, ಸಾಕ್ರಿ ಅನ್ನೋ ಶಬ್ದಕ್ಕೆ ತೊಡೆ ಮೇಲೆ ಕೂಡಿಸ್ಕೊಳ್ರಿ ಅಂತ ಅರ್ಥ ಅಲ್ಲ. ಎಲ್ಲ ಪ್ರಾಣಿಗಳಿಗೂ ಆಹಾರವನ್ನು ನೀಡಬೇಕು. ಪಕ್ಷಿಗಳಿಗೂ ಕಾಗೆ ಕಾಗೆ ಮುಟ್ಟಿದ್ರೆ ಸ್ನಾನ ಮಾಡ್ತೀವಿ ಅಂತ. ಕಾಗೆ ಭಾರಿ ಭಾರಿ ದೊಡ್ಡ ದೊಡ್ಡ ಅಂಚಿನ ಧೋತ್ರ ಉಟ್ಟುಕೊಂಡು ಶ್ರಾದ್ದದ ಊಟಕ್ಕೆ ಹೋಗ್ತಾರಲ್ಲ ಭಾರಿ ಭಾರಿ ಪಂಡಿತರು, ಅವರಿಗೆ ಮರ್ಯಾದೆ ಕೊಡ್ತೇವೆ, ಅವರಿಗೆ ಅಷ್ಟೇ ಕೊಡ್ತೀರಿ, ಬೇರೆಯವ್ರಿಗೆ ಕೊಡೋದಿಲ್ಲ ಅಂತ. ಯಾವ ಶ್ರಾದ್ದದೊಳಗೆ ಭಾರಿ ಭಾರಿ ಪಂಡಿತರಿಗೆ ಮರ್ಯಾದೆಯಿಂದ ಅನ್ನದಾನ ಮಾಡ್ತಾರೆ, ಅದೇ ಶ್ರಾದ್ದದೊಳಗೆ ಕಾಕಪಿಂಡಕ್ಕೆ ಪಿಂಡ ಇಡ್ತಾರ ಇಲ್ಲ? ಕಾಕಪಿಂಡ ಮತ್ತೆ ಅದನ್ನು ಮುಟ್ಟಿದ್ರೆ ಸ್ನಾನ ಮಾಡ್ತೀವಿ ಅಂದ್ರೆ ಅದಕ್ಕೆ ಪಿಂಡ ಕೊಟ್ಟು ಅದನ್ನು ತಿನ್ನಿಸಿ ಅದು ತಿಂದ್ರೇನೆ ಸದ್ಗತಿ ಆಯಿತು ಅಂತ ಭಾವಿಸ್ತೇವೆ. ಕಾಗೆಗೆ ಗೌರವ ಇಲ್ವಾ ನಮ್ಮ ಶಾಸ್ತ್ರದಲ್ಲಿ? ಕಾಗೆಗೂ ಗೌರವ ಇದೆ. ಯಾವುದಕ್ಕೆ ಎಲ್ಲಿ ಸ್ಥಾನ ಇರಬೇಕೋ ಆ ಸ್ಥಾನ, ಎಲ್ಲವೂ ಸಮಾನ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಒಂದೊಂದಕ್ಕೂ ಕಾ ಇದು ಬರೀ ಕಾಕಪಿಂಡದ ಹೊತ್ತಿಗೆ ಮಾತ್ರ ಕಾಗಿಗೆ ಆಹಾರ ಅಲ್ಲ. ಅಂದ್ರೆ ಪಾಪ ಕಾಗಿ ಏನಾದರೂ ತಿನ್ಬೇಕು ಅಂದ್ರೆ ಇನ್ಯಾರು ಸಾಯ್ಬೇಕು ಅಂತ ಅರ್ಥ ಆಗ್ತದೆ. ಹಾಗಲ್ಲ, ನಿತ್ಯವೂ ವೈಶ್ವದೇವ ಕಾಲದಲ್ಲಿ ಹೊರಗೆ ಎಲ್ಲ ಪಶು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಅಂತ ಆಹಾರ ಇಟ್ಟು ಬರೋ ಪದ್ಧತಿ ಇದೆ. ಅದಲ್ಲದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಆಹಾರಗಳನ್ನು ಪ ಪಶುಗಳಿಗೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕೊಡೋ ಪದ್ಧತಿ ಇದೆ. ಆದ್ದರಿಂದ ಸರ್ವಥಾ ಯಾವ ಪ್ರಾಣಿಗಳಿಗೆ ದ್ವೇಷ ಅಥವಾ ಎಲ್ಲ ಪ್ರಾಣಿಗಳ ಹಿಂಸೆ ಮಾಡಿಬಿಡ್ರಿ, ಕೊಂದು ಬಿಡ್ರಿ, ಸರ್ವಥಾ ಅಲ್ಲ. ಯಾವ ಪ್ರಾ ಅದಕ್ಕೆಲ್ಲ ಶಿಕ್ಷೆ ಇದೆ. ಇಂತಿಂಥ ಪ್ರಾಣಿಗಳನ್ನು ಕೊಂದರೆ ಇಷ್ಟಿಷ್ಟು ದಂಡ ಅಂತ ನಮ್ಮ ಸ್ಮೃತಿಗಳಲ್ಲಿ ದಂಡ ಹಾಕಿದ್ದಾರೆ. ಗೋ ಗೋ ಅಂತ ನೀವು ಬರೇ ಗೋ ಗೋಗಷ್ಟೇ ನಾವು ಮಹತ್ವ ಕೊಟ್ಟಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ. ಯಾಕೆ ಅಂದರೆ you didn't go through our shastras. You go through our shastras, you can understand everything. ನಾವು ಬರೀ ಗೋಗಳಿಗೆ ಮಹತ್ವ ಕೊಟ್ಟಿಲ್ಲ ಅನ್ನೋದು ನೀನು ನಮ್ಮ ಶಾಸ್ತ್ರದೊಳಗೆ ಪ್ರವೇಶ ಮಾಡಿದರೆ ಗೊತ್ತಾಗ. ನೀನು
ಇವತ್ತಿನ ಅನೇಕ ಜನ ನಾನಾ ವಿಧವಾದ ಕಷ್ಟಗಳನ್ನು ಅನುಭವಿಸ್ತಾರೆ. ಎಷ್ಟೋ ಉದ್ಯೋಗಗಳನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡಿದರೂ ಯಶಸ್ಸು ಸಿಗೋದಿಲ್ಲ. ನಾನಾ ವಿಧವಾದಂತಹ ವ್ಯಾಪಾರಗಳನ್ನು ಮಾಡಲಿಕ್ಕೆ ಹೋಗ್ತಾರೆ, ಕೈ ಸುಟ್ಟುಕೊಳ್ತಾರೆ. ಮದುವೆ ಆಗೋದಿಲ್ಲ, ಮದುವೆ ಆದವರಿಗೆ ಮಕ್ಕಳಾಗಿರೋದಿಲ್ಲ, ಏನೇನೋ ಸಮಸ್ಯೆಗಳು. ಯಾಕೆ ಹೀಗಾಗತ್ತೆ ಅಂತ ಜಾತಕವನ್ನು, ಕುಂಡಲಿಯನ್ನು ತೋರಿಸಲಿಕ್ಕೆ ಹೋಗ್ತಾರೆ. ಜ್ಯೋತಿಷಿಗಳ ಸಲಹೆ ಸೂಚನೆಗಳನ್ನು ಕೇಳ್ತಾರೆ. ಅವರು ಹೇಳೋದು ಕೊನೆಗೇನು? ಮಾಡಬೇಕಾದ ದೇವರ ಪೂಜೆ ಸರಿಯಾಗಿ ನಿಮ್ಮ ಮನೆಯಲ್ಲಿ ಮಾಡ್ತಾ ಇಲ್ಲ, ನಿಮ್ಮ ಕುಲದೇವರಿಗೆ ಸರಿಯಾಗಿ ನಡೆದುಕೊಂಡಿಲ್ಲ, ಕುಲದೇವಿಯನ್ನು ಚೆನ್ನಾಗಿ ಪೂಜೆ ಮಾಡ್ತಾ ಇಲ್ಲ ಅಂತ. ಇದನ್ನು ನಿತ್ಯದಲ್ಲಿ ಮಾಡಬೇಕು ಅಂತ ಹಿರಿಯರು, ಗುರುಗಳು, ತಂದೆ ತಾಯಿಗಳು ಮನೆಯಲ್ಲಿ ಹೇಳ್ತಾನೆ ಇರ್ತಾರೆ. ಅವರು ಹೇಳಿದಾಗ ಅದನ್ನು ಕೇಳಿಕೊಂಡು ಮನೆಯ ಸಂಪ್ರದಾಯದಂತೆ ಸರಿಯಾಗಿ ದೇವರ ಪೂಜೆ ಪುನಸ್ಕಾರ ಅನ್ನದಾನ ಏನೇನು ಮಾಡಬೇಕೋ ಅದನ್ನು ಚೆನ್ನಾಗಿ ಮಾಡ್ತಾ ಬಂದಿದ್ರೆ ಈ ಪರಿಸ್ಥಿತಿಯೇ ಬರ್ತಾ ಇರಲಿಲ್ಲ. ಅಂದರೆ ತಪ್ಪು ಮಾಡಿದರೆ ನಡೆದು ಹೋಗತ್ತೆ, ನಮ್ಮನ್ನು ಯಾರು ಕೇಳುವವರು ಇಲ್ಲ ಅಂತಲ್ಲ, ಭಗವಂತನ ಭಯ ಇದೆ. ತಪ್ಪು ಮಾಡಿದರೆ, ಕರ್ತವ್ಯ ಕರ್ಮಗಳಲ್ಲಿ ಲೋಪವಾದರೆ, ಅಥವಾ ಮಾಡಬೇಕಾದ ರೀತಿಯಲ್ಲಿ ಮಾಡದೆ ಸಂಕ್ಷಿಪ್ತವಾಗಿ ಮಾಡಿದರೆ, ಉದಾಸೀನವಾಗಿದ್ದರೆ, ಶ್ರದ್ಧೆಯಿಂದ ಮಾಡದೇ ಇದ್ದರೆ, ಹಣದ ಲೋಭದಿಂದ ಏನಾದರೂ ಮಾಡುವುದರಲ್ಲಿ ನ್ಯೂನತೆಯನ್ನು ಮಾಡಿದರೆ ಅದಕ್ಕೆ ಸರಿಯಾದ ದಂಡವನ್ನು ದೇವರು ಕೊಡ್ತಾನೆ, ಸರಿಯಾದ ಶಿಕ್ಷೆಯನ್ನು ಕೊಡ್ತಾನೆ. ಈ ತರಹದ ಭೀಷಕತ್ವ ಪರಮಾತ್ಮನಲ್ಲಿದೆ.